ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತೇನೇನೆಲ್ಲ ತರಲೆಗಳು, ಏನೇನೆಲ್ಲ ಮಾತುಗಳಾಡಿದ್ವಿ ಬನ್ನಿ ನೋಡೋಣ.
ಗೈಸ್, ನನ್ನ ಫ್ರೆಂಡ್ಸ್ ಇವಾಗ ಕ್ಯಾಟ್ ವಾಕ್ ಮಾಡ್ತಾರಂತೆ.
ಹತ್ರ ಬಂದು ತೆಗೆದ್ರೆ ನಾವೆಲ್ಲಿ ಮಾಡೋದು?
ಕೊಡು, ನಾನು ಇದು ಹಿಂಗ್ ಮಾಡ್ತೀನಿ.
ಹಿಂಗ್ ಎಸಿ ಕೊಡೋ, ಹೆಂಗ್ ಎಸಿದ್ರೆ ಆಯ್ತದ?
ಇರು ಒಂದ್ ನಿಮಿಷ, ಹೆಂಗೆ ಅಂತ ಹೇಳ್ಕೊಡ್ತೀನಿ ಕೇಳಿ. ಫಸ್ಟ್ ನಡೆಯೋಣ ಹಿಂಗ್ ನಾರ್ಮಲ್ ಆಗಿ, ಓಕೆನಾ?
ಆಮೇಲೆ
ಕಾವ್ಯ ತಗೋ, ಸೇಮ್ ಸೇಮ್ ಸ್ಲಿಪ್ಪರ್ ಹಾಕೊಂಡ.
Same same but different.
ತಗೋ, ಸೇಮ್ Same slipper ಹಾಕೊಳ್ರಿ.
ಬಾ ಬೇಗ. ಏ ರೆಡಿ.
ಏನ್ ಪರವಾಗಿಲ್ಲ.
ದೂರ ನಿಂತು.
ಕ್ಯಾಟ್ ವಾಕ್ ಹಿಂಗ್ ಇಟ್ಕೊಂಡ್ ಬಂದೆ, ಮತ್ತೆ ಹಿಂಗ್ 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 ಮಾಡೋದು ಗೊತ್ತಾಯ್ತಾ? ಸರಿ ಸ್ಟಾರ್ಟ್, ನಡಿ, ಕೈ ಬಿಡು.
ಆ ಕಡೆ ಹೋಗೋಣ ಬಾ.
Ready, one two three start. ಹಿಂಗ್ ಹಿಂಗ್ ನಡ್ಬಿಟ್ಟು ಆಮೇಲೆ ಹಿಂಗ್ ಹಿಂಗ್ ನಿಂತ್ಕೊ, ಆಯ್ತಾ? Ready, one two three start. ನಿಂತ್ಕೋ.
ಕಾವ್ಯದದು.
ಅಶ್ವಿನ ಕಾವ್ಯ.
ಓ ಸೇಮ್ ಸೇಮ್.
ಸೇಮ್ ಸೇಮ್ ಪಿಂಚ್ ಹಾಕೊಂಡು ಇವತ್ತು ಹೇಳ್ಬಿಡು.
Same same.
ಜಾನೆಟ್ನ ಕೇಳ್ತೀನಿ ಯಾಕೆ
ಕಾವು ಒಂಚೂರು.
ರೇವತಿ ಫೋಟೋ ತೆಗಿತಾ ಇದ್ದಾಳೆ, ಕಾವ್ಯ ಅವಳ ಫೋಟೋ ತೆಗಿಯಕ್ ಬಿಡ್ತಾ ಇಲ್ಲ.
ಅವಳು ಹೆಂಗ್ ಹೆಂಗ್ ಬಂದವಳು ಹಂಗೆ ಹಾಕೋ.
ಜಾನೆಟ್ ನೋಡಿ ಹೆಂಗ್ ಕೂತಿದ್ದಾಳೆ.
ನಿಂತ್ಕೋ ಬೇಗ.
ಜಾನೆಟ್, ನಾನು ಒಂದು ಕ್ವಶನ್ ಕೇಳ್ತೀನಿ ಬಾರ. ಅದಕ್ಕೆ ನೀನ್ ಬೇಜಾರಲ್ಲಿ
ಇರಿ ಕಲಿ.
ಎಸ್ ಯಾಕೆ ಜಾನೆಟ್ ಬೇಜಾರಲ್ಲಿ ಕೂತಿದ್ಯಾ? ಸುಮ್ಮನೆ ಬೇಜಾರಾಯ್ತು ಅಂತ ಬೇಜಾರು ಮಾಡ್ಕೊಂಡ್ರೆ ನಮ್ಗೆ ತಾನೇ ಬೇಜಾರು.
ಅಯ್ಯೋ ಆಂಜನೇಯ,
ಮಾಡ್ಕೋ ಬೇಜಾರು, ಮಾಡ್ಕೋ ಬೇಜಾರು ಮಾಡ್ಕೋ.
ನೀನ್ ಬೇಜಾರದಲ್ಲಿರೋದು, ನಾನಲ್ಲ ಜಾನೆಟ್.
ನಾನು ಬೇಜಾರಂತ ನಿನ್ಗೆ ಹೇಳ್ದ್ನಾ?
ಯಾಕೆ ಬೇಜಾರದಲ್ಲಿ ಕೂತಿದ್ಯಾ?
ಫೋಟೋನೇ ಚೆನ್ನಾಗಿ
ನಾನು
ಏನಾಯ್ತು?
ಬಂದಿಲ್ಲ.
ಬೇಜಾರದಲ್ಲಿ ಬಾ ಬಾ ಹೇಳ್ತೀನಿ.
ಸಾಲ್ವ್ ಮಾಡ್ತೀನಿ ಬಾ. ಯಾಕೆ ಬೇಜಾರದಲ್ಲಿದ್ಯಾ?
ತೆಗಿತೀಯ ಅಂತ ಎಷ್ಟು ಚೆನ್ನಾಗಿ ತೆಗಿತೀಯ ಅಂತ ಗೊತ್ತು.
ಏನಾಯ್ತು? ಬಾ, ಎತ್ಕೊಂತೀನಿ.
ಒಂದು ಐವತ್ತು ಸಾವಿರ ಕೊಡು.
ನೋಡಿ ಗಾಯ್ಸ್, ಐವತ್ ಸಾವಿರ ಕೇಳ್ತಾರೆ, ನಮ್ಮ ಹತ್ರ ಐವತ್ತು ರೂಪಾಯಿ ಇಲ್ಲ.
ಕಾವ್ಯ ಲಕ ಲಕ ಅಂತಾರೆ, ಬರಲ್ಲ. ಇವಾಗ ಬಿಟ್ರೆ ವ್ಲಾಗಲ್ಲಿ ನನ್ ಲಕ ಲಕನೇ.
ಏ ಮುಖ ಫುಲ್ ಮುಖ ಲಿಪ್ಸ್ಟಿಕ್.
ಗೈಸ್, ನಾನು ಇವಾಗ ಒಂದು ಕ್ವಶನ್ ಕೇಳ್ತೀನಿ. ಸೊ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ಹ್ಮ್
ತ್ರಿವಿಕ್ರಮ್.
ನಾನೇ ಗೆಲ್ಬೇಕು.
ಬಿಗ್ ಬಾಸ್ ನೋಡ್ತೀಯ ಹೋಗ್ಲಿ?
ಸಾರಿ ಗೈಸ್, ನಾನು ಬಿಗ್ ಬಾಸ್ ನೋಡಲ್ಲ. Not interested Bigg Boss. ನಾನು ಬಿಗ್ ಬಾಸೇ ನೋಡಲ್ಲ, ಸಾರಿ.
ನೆಟ್ಟಿಗಿಡ.
ಕಾವ್ಯ, ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ತ್ರಿವಿಕ್ರಮ್.
ತ್ರಿವಿಕ್ರಮ್.
ತ್ರಿವಕ್ರಮ್.
ನೋಡ್ತೀಯಾ ಬಿಗ್ ಬಾಸ್ ಡೈಲಿ? ಯಾರೇ ಗೆಲ್ಬೇಕು ಬಿಗ್ ಬಾಸ್ ಅಲ್ಲಿ?
ನೀನೇನು ಮಾಡ್
ನಂಗೆ ಬಿಗ್ ಬಾಸ್ಗೆ ಇಂಟ್ರೆಸ್ಟ್ ಇಲ್ಲ, ಸೊ ಸಾರಿ.
ನೀನ್ ಒಂದ್ ಇನ್ನೊಂದ್ ಕ್ವಶನ್ ಕೇಳು, ನೀನ್ ಬಿಗ್ ಬಾಸ್ ಯಾರಿಗೋಸ್ಕರ ನೋಡ್ತೀಯಾ ಅಂತ.
ನೋಡಲ್ಲ ಬಿಗ್ ಬಾಸ್?
ಹಾ ಸರಿ,
ಸುದೀಪ್ ಸುದೀಪ್. ಏ ಕೇಳು ಕ್ವಶನ್.
ನೀನ್ ಕೇಳು.
ಸುದೀಪ್ಗೋಸ್ಕರ.
ಹಾ, ನಮ್ಗೆ ಗೊತ್ತು ನೀನೇನು ಹೇಳೋದಿತ್ತು.
ನೀನ್ ಕೇಳು ಅಂದೆ.
ಬಾ ಕಡೆ. ಸುಮಾರು ಏನಾಗಲ್ಲ.
ನೋಡಿ ಫ್ರೆಂಡ್ಸ್, ನೆಲ್ಲಿಕಾಯಿ ಕಳ್ತನ ಮಾಡ್ತಿದ್ದಾರೆ.
ಏ ಕೆಳಗಡೆ ಬಿದ್ರೆ ಮಣ್ಣಾಗ್ತಾ ಇದೆ ಇರೇ. ಇವಳು ಯಾವಳು ಇವಳು?
ಅಲ್ಲಿ ಬಿಟ್ಟು ಮಾಡಬೇಕು.
ಕಾವ್ಯ ಆಯ್ಕೊಂತಾವಳೆ, ರೇವತಿ ಹೊಡಿತಾವಳೆ.
ಏ, ಏನದ ಅರ್ಥ? ಎರಡು ಜನ ಹಾಕೋದು. ಒಂದು ನಿಮಿಷ ಇದೆ ಅವಳ ಹತ್ರ. ತಗೊಳ್ಳೆ ನಡಿ.
ನೋಡಿ, ಕಳ್ಳರು ಇವರೇ, ನೆಲ್ಲಿಕಾಯಿ ಕಳ್ಳರು.
ಏನದು?
ಹುಚ್ಚಿ ಅಂದಾರೆ ಯಾರು ನೋಡಿ.
ಸೊ ಗೈಸ್, ಇವತ್ತು ಬೇಗ ಲಾಗೌಟ್ ಮಾಡಿದ್ವಿ. ಸೊ ನಮ್ಮನೆಯವ್ರು ಬರದೇ ಇರೋ ಕಾರಣ ಇವತ್ತು ಬಸ್ಸಲ್ಲಿ ಹೋಗ್ಬೇಕಾಯ್ತು. ಬಸ್ ಕೂಡ ಬಂತು. ಬಸ್ ಬಂದಮೇಲೆ ನಾನು ನನ್ನ ಫ್ರೆಂಡು ಇಬ್ಬರು ಬಸ್ ಹೊತ್ಕೊಂಡು, ಡೈಲಿ ಬಸ್ ಫುಲ್ಲು ರಶ್ ಇರುತ್ತೆ, ಇವತ್ತು ರಶ್ ಇರಲಿಲ್ಲ. ಇಬ್ಬರು ಹತ್ಕೊಂಡು ಆಧಾರ್ ಕಾರ್ಡ್ ತೋರಿಸಿ ಫ್ರೀಯಾಗಿ ಟಿಕೆಟ್ ತೊಗೊಂಡ್ವಿ. ನನ್ನ ಫ್ರೆಂಡ್ ಸ್ಟಾಪ್ ಬಂತು, ಅವಳು ಬಾಯಿ ಹೇಳಿ ಇಳ್ಕೊಂಡ್ಲು. ಆಮೇಲೆ ನನಗೆ ಸೀಟ್ ಸಿಕ್ತು. ಸೀಟಲ್ಲಿ ಕೂತ್ಕೊಂಡು ನಾನು ಮನೆ ಕಡೆ ಹೊರಟೆ. ಸೊ ಇದಾಗಿತ್ತು ಇವತ್ತಿನ video. Thank you for watching.